ಇಪ್ಪತ್ತು ಜುಲೈ ಎರಡು ಸಾವಿರ ಇಪ್ಪತ್ತೈದು ಸಂಪಂಗಿರಾಮನಗರ, ಬೆಂಗಳೂರು ಸೆಂಟ್ ಜಾನ್ ಆಂಬ್ಯುಲೆನ್ಸ್ ಇಂಡಿಯಾ ಕರ್ನಾಟಕ ರಾಜ್ಯ ಕೇಂದ್ರದ ಇತಿಹಾಸದಲ್ಲಿ Today is a turning point. ಇಪ್ಪತ್ತು ವರ್ಷಗಳ ಬಳಿಕ ಬಹು ನಿರೀಕ್ಷಿತ ಆಡಳಿತ ಮಂಡಳಿಯ ಚುನಾವಣೆ ಇಂದು ಯಶಸ್ವಿಯಾಗಿ ಜರುಗಿತು. ಇದು ಕಾದಿದ ಅವಧಿ, ಇಪ್ಪತ್ತು ವರ್ಷಗಳ ಧೈರ್ಯ, ನಿಷ್ಠೆ ಮತ್ತು ನಿರೀಕ್ಷೆಗಳ ಪಯಣ. ಇಂದು ಕರ್ನಾಟಕದ ಸೆಂಟ್ ಜಾನ್ ಆಂಬ್ಯುಲೆನ್ಸ್ ಸಂಸ್ಥೆಗೆ ಮುಂದಿನ ಮೂರು ವರ್ಷಗಳ ಕಾಲ ಮುನ್ನಡೆಸಲು ಹನ್ನೆರಡು ಹೊಸ ಸದಸ್ಯರು ಆಯ್ಕೆಯಾಗಿದ್ದಾರೆ. ಚುನಾವಣಾ ಫಲಿತಾಂಶದ ನಂತರದ ಕ್ಷಣಗಳು ನಿಜಕ್ಕೂ ಸಂಭ್ರಮದ ಸಂದರ್ಭವಾಗಿತ್ತು. ಜಯಪಟ್ಟ ಅಭ್ಯರ್ಥಿಗಳಿಗೆ ಹಾರ ಹಾಕಿ ಗೌರವಿಸಲಾಯಿತು. ಇದು ಹೊಸ ಅಧ್ಯಾಯದ ಆರಂಭ. ಸಂಸ್ಥೆಯ ಸೇವೆಯಲ್ಲಿ ನಿರಂತರ ಇದ್ದ ಸ್ವಯಂಸೇವಕರು, ತರಬೇತಿದಾರರು ಮತ್ತು ಆರೋಗ್ಯ ಸಿಬ್ಬಂದಿಗಳಿಗೆ ಇದು ಹೊಸ ಶಕ್ತಿ ತುಂಬಿದ ಕ್ಷಣ. ಇದು ಕೇವಲ ಚುನಾವಣೆ ಅಲ್ಲ, ಒಂದು ಪುನರ್ಜನ್ಮವಾಗಿತ್ತು. ಪ್ರಥಮ ಚಿಕಿತ್ಸೆ ಮತ್ತು ಗೃಹ ಶುಶ್ರೂಷೆಯ ತರಬೇತಿಯಲ್ಲಿ ಪ್ರಖ್ಯಾತ ಸಂಸ್ಥೆಯಾದ ಸೆಂಟ್ ಜಾನ್ ಆಂಬ್ಯುಲೆನ್ಸ್ ಕರ್ನಾಟಕ ಈಗ ನೂತನ ನೇತೃತ್ವದೊಂದಿಗೆ ಹೊಸ ಹೆಜ್ಜೆ ಹಾಕುತ್ತಿದೆ. ಹೊಸ ಆಡಳಿತ ಮಂಡಳಿ ಸ್ವಯಂಸೇವಕರ ಶಕ್ತೀಕರಣ, ತರಬೇತಿ, ಆಧುನಿಕೀಕರಣ ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ಸೇವೆ ವಿಸ್ತರಣೆಯ ಮೇಲೆ ಕೇಂದ್ರೀಕರಿಸಲಿದೆ. ಸಂಪಂಗಿರಾಮನಗರದಿಂದ ಕರ್ನಾಟಕದ ಪ್ರತಿ ಮೂಲೆಯವರೆಗೂ ಸೆಂಟ್ ಜಾನ್ ಆಂಬ್ಯುಲೆನ್ಸ್ ಸೇವೆ, ಸಂಕಲ್ಪ ಮತ್ತು ಪ್ರಗತಿಗಾಗಿ ಮುನ್ನಡೆಯುತ್ತಿದೆ. ಪ್ರತಿಯೊಬ್ಬ ಮತದಾರ, ಸ್ವಯಂಸೇವಕ ಮತ್ತು ಆಯ್ಕೆಯಾದ ಗೆದ್ದ ಅಭ್ಯರ್ಥಿಗಳಿಗೆ ಈ ಕ್ಷಣ ನಿಮ್ಮದು, ಪಯಣ ಶುರುವಾಗಿದೆ. ಬದುಕು ಉಳಿಸಿ, ಭವಿಷ್ಯ ರೂಪಿಸೋಣ.
Saint John's Ambulance of India ಇದರ ಆಡಳಿತ ಮಂಡಳಿಯ ಚುನಾವಣೆಯು ಯಶಸ್ವಿಯಾಗಿ ನಡೆಸಿದ್ದು, ಅಭ್ಯರ್ಥಿವಾರು ಗಳಿಸಿದ ಮತಗಳ ವಿವರ ಈ ಕೆಳಕಂಡಂತೆ ಪ್ರಕಟಿಸಿರುತ್ತೇನೆ. ಶ್ರೀ ಡಾಕ್ಟರ್ ಎಸ್ ವೈ ಪ್ರಕಾಶ್ ಗುಪ್ತಾ ನೂರ ಎಂಬತ್ತೆರಡು ಮತಗಳು. ಶ್ರೀ ಎಂ ಬಿ ಎಸ್ ಮೂರ್ತಿ ನಲವತ್ತೆರಡು ಮತಗಳು. ಶ್ರೀ ಕೆ ಸಂಜೀವಯ್ಯ
ಹಾಗಾಗಿ ಅಧ್ಯಕ್ಷರಿಗೆ ಎಲೆಕ್ಟ್ ಆಗಿದ್ದಾರೆ ಅಂತ ಇವತ್ತು ಹೇಳಿ.
ಅಲ್ಲ, ಆಮೇಲೆ ಆಮೇಲೆ ಕೆ ಸಂಜೀವಯ್ಯ ಮೂವತ್ತೊಂಬತ್ತು ಮತಗಳು. ಶ್ರೀ ಎಸ್ ಹರೀಶ್ ನೂರ ಎಂಬತ್ತೆಂಟು ಮತಗಳು. ಶ್ರೀ ಇ ಕೆ ಗೌರಿಶಂಕರ್ ಮೂವತ್ತೆರಡು ಮತಗಳು. ಶ್ರೀ ಎಸ್ ಆರ್ ಶಿವಶಂಕರ್ ನೂರ ತೊಂಬತ್ತೆರಡು ಮತಗಳು. ಖಜಾಂಚಿ ಸ್ಥಾನ ಶ್ರೀ ರಾಜು ಹದಿನೆಂಟು ಮತಗಳು. ಶ್ರೀ ಎಚ್ ಎಂ ವೆಂಕಟಾಚಲಯ್ಯ ನೂರ ಎಪ್ಪತ್ತೈದು ಮತಗಳು. ಜಿ ಶಿವಕುಮಾರ್ ಮೂವತ್ತೊಂದು ಮತಗಳು. ಶ್ರೀ ಎಂ ಗಂಗರಾಜು ಮೂವತ್ತು ಮತಗಳು. ಶ್ರೀ ಎಸ್ ರವಿ ನಲವತ್ತೈದು ಮತಗಳು. ಶ್ರೀ ಎಸ್ ಶಿವರಾಮ ನೂರ ಎಪ್ಪತ್ತೆರಡು ಮತಗಳು. ಶ್ರೀ ಎಸ್ ಶ್ರೀರಾಮುಲು ನೂರ ಅರವತ್ತೊಂಬತ್ತು ಮತಗಳು. ಕಾರ್ಯಕಾರಿ ಮಂಡಳಿ ಸದಸ್ಯರ ಸ್ಥಾನ ಶ್ರೀ ಡಿ ಎಸ್ ಒಡೆಯರ್ ಮೂವತ್ತ್ಮೂರು ಮತಗಳು. ಶ್ರೀ ಕೆ ಯು ಕರಜಗಿ ನೂರ ಎಂಬತ್ತಾರು ಮತಗಳು. Doctor A T S Giri ಹದಿನಾರು ಮತಗಳು. ಗೋಪಾಲ್ ಮಣಿ ನೂರ ಎಪ್ಪತ್ತ್ಮೂರು ಮತಗಳು. ಎಂ ಗೋವಿಂದರಾಜು ಮೂವತ್ತಾರು ಮತಗಳು. ಬಿ ವಿ ಚಂದ್ರಶೇಖರ್ ನೂರ ಎಪ್ಪತ್ತೆರಡು ಮತಗಳು. ಎಸ್ ಚಂದ್ರಶೇಖರ್ ನಲವತ್ತೆಂಟು ಮತಗಳು. ಎಸ್ ಚಂದ್ರಶೇಖರನ್ ಎಸ್ ಚಂದ್ರಶೇಖರ್ ನಲವತ್ತೆಂಟು ಮತಗಳು. ಎಸ್ ಚಂದ್ರಶೇಖರನ್ ನೂರ ಐವತ್ಮೂರು ಮತಗಳು. ಬಿ ಎಸ್ ಜಯಶಿವಪ್ರಕಾಶ್ ಒಂಬತ್ತು ಮತಗಳು. ಶ್ರೀ ಎಂ ಡಿ ಜಯಸಿಂಹ ನಲವತ್ತೈದು ಮತಗಳು. ಶ್ರೀ ಎನ್ ನಿಶಾತ್ ಅಹಮದ್ ನೂರ ಐವತ್ ಐವತ್ತೇಳು ಮತಗಳು. ಶ್ರೀ ಎ ಪ್ರಕಾಶ್ ಮೂವತ್ತ್ನಾಲ್ಕು ಮತಗಳು. ಶ್ರೀ ಎಂ ಫಯಾಜ್ ಅಹಮದ್ ನೂರ ಐವತ್ನಾಲ್ಕು ಮತಗಳು. ಶ್ರೀ ಬೈರೇಗೌಡ ಮೂವತ್ತೇಳು ಮತಗಳು.
ಅದೇ ಅದೇ.
ಶ್ರೀ ಟಿ ಜಿ ರಮಾಕಾಂತ್ ಇಪ್ಪತ್ತೈದು ಮತಗಳು. ಶ್ರೀ ಜಿ ರೇಖಾ ಮೂವತ್ತೊಂಬತ್ತು ಮತಗಳು. ಶ್ರೀ ಎಂ ವಿಜಯ್ ಕುಮಾರ್ ನೂರ ಎಪ್ಪತ್ತ್ಮೂರು ಮತಗಳು. ಶ್ರೀ ಎಂ ಶ್ರೀ ವೆಂಕಟೇಶಯ್ಯ ನೂರ ಎಪ್ಪತ್ತು ಮತಗಳು. ಆರ್ ಶ್ರೀನಿವಾಸ್ ನೂರ ಅರವತ್ತೆರಡು ಮತಗಳು. ಶ್ರೀಮತಿ ಪಿ ಸರಸ್ವತಿ ಮೂವತ್ತೆಂಟು ಮತಗಳು. ಶ್ರೀ ಸಿದ್ದಲಿಂಗರಾಜು ಇಪ್ಪತ್ತೇಳು ಮತಗಳು. ಶ್ರೀ ಟಿ ಎನ್ ಸಿದ್ದೇಶ್ ನೂರ ಅರವತ್ತೇಳು ಮತಗಳು. ಶ್ರೀ ಎನ್ ಹರೀಶ್ ನೂರ ಅರವತ್ನಾಲ್ಕು ಮತಗಳು. ಶ್ರೀ ಹುಚ್ಚೇಗೌಡ ನೂರ ಎಪ್ಪತ್ತೆರಡು ಮತಗಳು. ಅಂತಿಮ ಚುನಾವಣಾ ಫಲಿತಾಂಶ ಫಲಿತಾಂಶವನ್ನು ಈ ಕೆಳಕಂಡಂತೆ ಘೋಷಿಸಿರುತ್ತೇನೆ. ಅಧ್ಯಕ್ಷ ಸ್ಥಾನಕ್ಕೆ ಡಾಕ್ಟರ್ ಎಸ್ ವೈ ಪ್ರಕಾಶ್ ಗುಪ್ತಾ ಅತಿ ಹೆಚ್ಚು ಸ್ಥಾನ ತೆಗೆದುಕೊಂಡು ಆಯ್ಕೆಯಾಗಿರುತ್ತಾರೆ.
ಹೆಚ್ಚು ಮತಗಳು.
ಶ್ರೀ ಎಸ್ ಹರೀಶ್ ಉಪಾಧ್ಯಕ್ಷ ಸ್ಥಾನದಿಂದ ಆಯ್ಕೆಯಾಗಿರುತ್ತಾರೆ. ಶ್ರೀ ಎಸ್ ಆರ್ ಶಿವಶಂಕರ್ ಪ್ರಧಾನ ಕಾರ್ಯದರ್ಶಿ ಸ್ಥಾನದಿಂದ ಆಯ್ಕೆಯಾಗಿರುತ್ತಾರೆ. Shri M Venkatachalaiah Shri H M Venkatachalaiah ಖಜಾಂಚಿ ಸ್ಥಾನದಿಂದ ಆಯ್ಕೆಯಾಗಿರುತ್ತಾರೆ. ಶ್ರೀ ಎಸ್ ಶಿವರಾಮ ಮತ್ತು ಶ್ರೀ ಎಸ್ ಶಿವರ ಶ್ರೀ ಶ್ರೀರಾಮುಲು ಜಂಟಿ ಕಾರ್ಯದರ್ಶಿಯಿಂದ ಆಯ್ಕೆಯಾಗಿರುತ್ತಾರೆ. ಕಾರ್ಯಕಾರಿ ಮಂಡಳಿ ಸದಸ್ಯರ ಸ್ಥಾನ Shri K U Karajagi, Shri Gopal Mani, Shri M Vijay Kumar, Shri B V Chandrashekar, Shri Huchegowda, Shri Venkateshaiah, Shri B N Siddesh, Shri N Harish, Shri R Srinivas, Shri N Nishat Ahmed, Shri M Fayaz Ahmed, Shri S Chandrashekharan. ಚುನಾವಣಾ ಫಲಿತಾಂಶದೊಂದಿಗೆ ಸಹಕರಿಸಿದ ಎಲ್ಲ ಅಭ್ಯರ್ಥಿಗಳು ಹಾಗೂ ಎಲ್ಲ ಸದಸ್ಯರು ಹಾಗೂ ಪೊಲೀಸ್ ಸಿಬ್ಬಂದಿ ವರ್ಗ ಮತ್ತು ನಮ್ಮ ಸಿಬ್ಬಂದಿ ವರ್ಗ ಎಲ್ಲರಿಗೂ ಧನ್ಯವಾದವನ್ನು ಸಲ್ಲಿಸುತ್ತಾ, ಚುನಾವಣೆ ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಚುನಾವಣೆ
Sukumar.
ಮುಕ್ತಾಯಗೊಂಡಿದೆ.
Thank you.
Thank you all.
ದಯಮಾಡಿ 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 ದಯಮಾಡಿ. ನಾನು ಹರೀಶು, ವೃತ್ತಿಯಲ್ಲಿ ವಕೀಲರು. ನನ್ನ ಜೊತೆನಲ್ಲಿರ್ತಕ್ಕಂಥವರು ಅನೇಕ ಬೇರೆ ಬೇರೆ ಅನ್ಯ ವೃತ್ತಿಗಳಲ್ಲಿ ಕೆಲಸ ಮಾಡ್ತಾರೆ. ಸೆಂಟ್ ಜಾನ್ ಆಂಬ್ಯುಲೆನ್ಸ್ ಅನ್ನುವುದು ರಾಜ್ಯ ಮಟ್ಟದ ಸಂಸ್ಥೆ. ಈ ರಾಜ್ಯ ಮಟ್ಟದ ಸಂಸ್ಥೆಯಲ್ಲಿ ರಾಜ್ಯದ ರಾಜ್ಯಪಾಲರು, ಗವರ್ನರ್ ಅವರು ಮಹಾಪೋಷಕರಾಗಿರ್ತಾರೆ, ಹೆಲ್ತ್ ಮಿನಿಸ್ಟರ್ ಅವರು ಪೋಷಕರಾಗಿರ್ತಾರೆ. ಒಂದು ರಾಜ್ಯ ಮಟ್ಟದ ಸಂಸ್ಥೆ. ಈ ಸಂಸ್ಥೆಗೆ ಎರಡು ಸಾವಿರದ ಐದನೇ ಇಸ್ವಿನಲ್ಲಿ ಅಂದಿನ ಆಫೀಸ್ ಬೇರರ್ಸು ಎಲೆಕ್ಷನ್ ಮಾಡದೆ ಅದನ್ನು ಮುಂದೂಡ್ಬಿಟ್ಟಿದ್ರು. ಅದನ್ನು ನಾವು ಕೋರ್ಟ್ನಲ್ಲಿ ಹಾಕಿ ಚಾಲೆಂಜ್ ಮಾಡಿದ್ವಿ. ಈಗ ಕೋರ್ಟಿನ ಹೈಕೋರ್ಟಿನ ಆದೇಶದಂತೆ ಇವತ್ತಿನ ದಿವಸ ಚುನಾವಣೆ ಆಗಿ ಪೂರ್ತಿಯಾಗಿ ನಾನೀಗ ವೈಸ್ ಚೇರ್ಮನ್ ಆಗಿ ಎಲೆಕ್ಟ್ ಆಗಿದ್ದೇನೆ. ನನ್ನ ಬಲಭಾಗಕ್ಕೆ ನಿಂತಿರ್ತಕ್ಕಂಥ ಶ್ರೀರಾಮುಲು ಅವರು ಜಾಯಿಂಟ್ ಸೆಕ್ರೆಟರಿ ಆಗಿ ಮತ್ತು ಶಿವರಾಮ್ ಅವರು ಜಾಯಿಂಟ್ ಸೆಕ್ರೆಟರಿ ಆಗಿ ಆಯ್ಕೆಯಾಗಿದ್ದಾರೆ. ಟ್ರೆಷರರ್ ಅಲ್ಲ, ಹಿಂದ್ಗಡೆ ವೆಂಕಟಾಚಲಯ್ಯನವರು ಟ್ರೆಷರರ್ ಆಗಿ ಆಯ್ಕೆ ಆಗಿದ್ದಾರೆ. ಅಧ್ಯಕ್ಷರು ಹಿಂದ್ಗಡೆ ಡಾಕ್ಟರ್ ಗುಪ್ತಾ ಅವರು ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ. ಶಿವಶಂಕರ್ ಅವರು ಅತ್ಯಂತ ಹೆಚ್ಚಿನ ಮತ ತೆಗೆದುಕೊಂಡು ಜನರಲ್ ಸೆಕ್ರೆಟರಿ ಅಂದ್ರೆ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿದ್ದಾರೆ. ಈ ಸಂಸ್ಥೆಯ ಉದ್ದೇಶ ಏನಂದ್ರೆ ರಾಜ್ಯದಲ್ಲಿ ಇರ್ತಕ್ಕಂಥ ಒಂದು ಫಸ್ಟ್ ಏಡ್ ಟ್ರೈನಿಂಗ್ ಮತ್ತು ನರ್ಸಿಂಗ್ ಕೇರ್ಗೆ ಟ್ರೈನಿಂಗ್ ಅನ್ನು ಕೊಡುವಂತಹ ಒಂದು ಸಂಸ್ಥೆ, ಬಹಳ ಒಂದು ದೊಡ್ಡದಾದಂಥ ಸಂಸ್ಥೆ. ಇದನ್ನ ಉಳಿಸಿ ಬೆಳೆಸಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಹಿಂದೆ ಇರ್ತಕ್ಕಂಥವರು ಸುಮಾರು ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ಮಾಡಿದ್ದಾರೆ. ಅವ್ರ ಮೇಲ್ಗಡೆ ಏನು ಎಫ್ ಐ ಆರ್ಗಳು ಸಹ ಆಗಿದೆ. ಅವರು ಎಲ್ಲ ಬೇಲ್ ಮೇಲೆ ತೆಗೆದುಕೊಂಡು ಬೇಲ್ ಮೇಲೆ ಇದ್ದು ಇವತ್ತಿನ ದಿವಸ ಒಂದು ಕೇಸನ್ನು ನಡೆಸ್ಕೊಳ್ತಾ ಇದ್ದಾರೆ ಅವ್ರ ಮೇಲೆ. ಇದನ್ನೆಲ್ಲವನ್ನು ಪರಿಗಣಿಸಿ ನಾವು ರಾಜ್ಯ ಸರ್ಕಾರದ ಜೊತೆ ಕೇಂದ್ರ ಸರ್ಕಾರದ ಜೊತೆ ಕೆಲಸ ಮಾಡಿ ಇನ್ನು ಮುಂದಿನ ದಿನಗಳಲ್ಲಿ ಒಳ್ಳೆಯ ಕೆಲಸವನ್ನು ಮಾಡಲಿಕ್ಕೆ ಎಲ್ಲ ಮತದಾರರು ನಮ್ಗೆ ಅವಕಾಶ ಕೊಟ್ಟಿದ್ದಾರೆ. ಅದನ್ನು ಸದುಪಯೋಗ ಪಡಿಸ್ಕೊಂಡು ರಾಜ್ಯದಲ್ಲಿ ಒಳ್ಳೆಯ ಕೆಲಸ ಮಾಡ್ತೇವೆ.
ಸರ್, ಪ್ರಮುಖ ಯೋಜನೆ ಏನಿದೆ ಸರ್ ಮುಂಬರುವ ದಿನಗಳಲ್ಲಿ?
ಈಗ ನಮ್ಮ ಆಬ್ಜೆಕ್ಟಿವ್ಸ್ ಅಂತಿರುತ್ತೆ. ಸೆಂಟ್ ಜಾನ್ ಆಂಬುಲೆನ್ಸ್ಗೆ ಅದರದ್ದೇ ಆದಂಥ ಒಂದು ಬೈಲಾ ಇದೆ. ಅದರಲ್ಲಿ ಬೈಲಾಸ್ನಲ್ಲಿ ನಮ್ಮ ಸೆಂಟ್ ಜಾನ್ ಆಂಬುಲೆನ್ಸ್ ಏನು ಮಾಡಬೇಕು ಅಂತೇಳಿ ಆಬ್ಜೆಕ್ಟಿವ್ಸ್ ಇದೆ. ಟ್ರೈನಿಂಗ್ ಪ್ರೋಗ್ರಾಮ್ಸ್ ಇಡೀ ರಾಜ್ಯದಲ್ಲೆಲ್ಲ ಅಲ್ಲಲ್ಲಲ್ಲಿ ಸೆಂಟರ್ಸ್ ಇದೆ. ತಾಲೂಕಾ ಹೆಡ್ ಕ್ವಾರ್ಟರ್ಸು, ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ಸ್ನಲ್ಲೆಲ್ಲ ಸೆಂಟರ್ಸ್ ಇದೆ. ಅದನ್ನು ಬಲ ಮಾಡಬೇಕು. ಸ್ಟೇಟ್ ಸೆಂಟರಿಂದ ಅದಕ್ಕೆ ಏನೇನಾಗಬೇಕು ಅದನ್ನೆಲ್ಲವನ್ನು ಗುರುತಿಸಿ ರಾಜ್ಯ ಸರ್ಕಾರದ ಜೊತೆ ಸೇರಿಕೊಂಡು ಒಂದು ಒಳ್ಳೆಯ ನಿಟ್ಟಿನಲ್ಲಿ ಕೆಲಸ ಮಾಡೋದು, ಆಬ್ಜೆಕ್ಟ್ಸ್ನ ನಾವು ಒಂದು ಉತ್ತಮ ಸ್ಥಿತಿಗೆ ತೆಗೆದುಕೊಂಡು ಹೋಗುವಂಥ ಒಂದು ಕಾರ್ಯವನ್ನು ಮಾಡ್ತೇವೆ. ನನ್ನ ಹೆಸರು ಹರೀಶ್.
ಸರ್, ಎಷ್ಟು ಪರ್ಸೆಂಟ್ ವೋಟ್ ಆಯ್ತು ಸರ್ ಇಲ್ಲಿವರೆಗೂ?
ಈಗ ಎರಡು ಸಾವಿರ ಹೈಕೋರ್ಟಿನ ಆದೇಶದಂತೆ ಹೈಕೋರ್ಟಿನ ಆದೇಶದಂತೆ ಏನು ಎರಡು ಸಾವಿರದ ಐದರಲ್ಲಿ ಏನು ವೋಟರ್ ಲಿಸ್ಟ್ ಇತ್ತು, ಆ ವೋಟರ್ ಲಿಸ್ಟ್ ಮೇಲೇನೆ ನಾವು ಎಲೆಕ್ಷನ್ ಅನ್ನು ಮಾಡಬೇಕು ಅಂತ ಡೈರೆಕ್ಷನ್ ಕೊಟ್ಟಿತ್ತು. ಎರಡು ಸಾವಿರದ ಐದರ ವೋಟರ್ ಲಿಸ್ಟ್ ಪ್ರಕಾರ ಸಾವಿರದ ನೂರ ಚ ನಲವತ್ತೇಳು ವೋಟ್ ಇತ್ತು. ಬಟ್ ಆದರೆ ಇಪ್ಪತ್ತು ವರ್ಷ ಗತಿಸಿದೆ. ಇಪ್ಪತ್ತು ವರ್ಷದಲ್ಲಿ ನಿಮಗೆ ಗೊತ್ತಿರ್ಬೋದು, ಬಹಳಷ್ಟು ಜನ ಸತ್ತಿರ್ಬೋದು ಅಥವಾ ಬೇರೆ ಬೇರೆ ಅಡ್ರೆಸ್ಗಳಿಗೆ ಚ ಇದಾಗ್ಬೋದು. ಬಟ್ ಎಲೆಕ್ಷನ್ ಆಫೀಸರ್ ಅವರು ಕೋರ್ಟಿಂದ ಏನು ಕೋರ್ಟ್ ಕಮಿಷನರ್ನ ಅಪಾಯಿಂಟ್ಮೆಂಟ್ ಮಾಡಿದ್ರು, District Registrar of Cooperative Society ಬಹಳ ಅತ್ಯುತ್ತಮವಾಗಿ ಕೆಲಸ ಮಾಡಿ ಎಲೆಕ್ಷನ್ ಅನ್ನು ನಡೆಸ್ಕೊಟ್ಟಿದ್ದಾರೆ. ಇನ್ನೂರ ಮೂವತ್ತ ಮೂರು ಓಟು ಪೋಲಾಗಿದೆ ಟೋಟಲ್ಲು, ಇನ್ನೂರ ಮೂವತ್ತೆರಡು, ಇನ್ನೂರ ಮೂವತ್ತ್ಮೂರು. ಅದರಲ್ಲಿ ಮೆಜಾರಿಟಿ ವೋಟ್ಸು ನೂರ ಎಂಬತ್ತೆಂಟು, ನೂರ ತೊಂಬತ್ತೆರಡು ಈ ರೀತಿಯಾಗಿ ಆಪೋಸಿಟ್ ಟೀಮ್ಗೆ ಬರೀ ಒಂದು ಮೂವತ್ತು ನಲವತ್ತು ಓಟ್ ಅಷ್ಟೇ ಮಾರ್ಜಿನ್ನು. ಅವರ ಅವ್ಯವಹಾರಗಳು ಇದನ್ನೆಲ್ಲ ಗುರುತಿಸಿ ನಮ್ಮ ಟೀಮ್ಗೆ ಮತ ಕೊಟ್ಟಿದ್ದಾರೆ. ಈಗ ನಮಗೆ ಜವಾಬ್ದಾರಿ ಜಾಸ್ತಿ ಆಗಿದೆ, ಕೆಲಸದ ಮಾಡಿಕೊಂಡು ಹೋಗ್ಬೇಕಿನ್ನ.
ಅಂತ ನಾನು ಮುದ್ರಣಾಲಯ ನಡೆಸ್ತಾ ಇದ್ದೀನಿ. ನಂದು ಒಂದು ಕೋಆಪರೇಟಿವ್ ಸೊಸೈಟಿ ಇದೆ. ಆಮೇಲೆ ನಂದು ಸೊಂಡೆಕೊಪ್ಪ ಶಾಲೆ ಇದೆ, ಬಡ ವಿದ್ಯಾರ್ಥಿ ಮಕ್ಕಳು ಓದ್ತಾ ಇರೋದು, ಎಂಟು ಒಂಬತ್ತು ಅನುದಾನಿತ ಶಾಲೆ, ಚಂದಾಪುರದ ಆಶ್ರಮ ಇದೆ. ನಾನು ಇದೇ ಸಮಾಜ ಸೇವೆ ಮಾಡ್ಕೊಂಡು ಬರ್ತಾ ಇರೋದು. ಎರಡು ಸಾವಿರದ ಐದರಲ್ಲಿ ನಾನು ಅಲ್ಲಿದ್ದೆ. ಎಲ್ಲಿ ಗೆದ್ದು ಬಿಡ್ತಾರೋ ಅಂತ ತಿಳ್ಕೊಂಡು ಸುಮಾರು ಆಂಧ್ರದಿಂದ ರೌಡಿಗಳ ಕರ್ಕೊಂಡ್ಬಂದು ಗಲಾಟೆ ಮಾಡಿಸಿ ಇದು ನಿಲ್ಲಿಸಿದ್ರು. ಆವತ್ತಿನಿಂದ ನಮ್ಮ ಹರೀಶ್ ಅವರು ಇದಕ್ಕೆ ನ್ಯಾಯಾಲಯದಲ್ಲಿ ದಾವೆ ಹಾಕಿ ಇಲ್ಲಿ ಗಂಟ ಬಂದು ಇಪ್ಪತ್ತು ವರ್ಷ ಹೋರಾಟ ಮಾಡಿ ನ್ಯಾಯಾಲಯದಿಂದ ಆದೇಶ ಆಗಿ ಇವತ್ತು ಚುನಾವಣೆ ಬಂದಿದೆ. ಇದರಲ್ಲಿ ಆರುನೂರು ವಿಳಾಸಗಳು ವಾಪಸ್ ಬಂದಿದೆ, ಸಿಕ್ಸ್ಟಿ ಪರ್ಸೆಂಟು. ಇನ್ನು ಹೋಗಿರೋದು ನಾನ್ನೂರು ಚಿಲ್ಲರೆ. ಅದರಿಂದ ಇನ್ನು ಮುಂದೆ ನಾವು ನಮ್ಮ ಉದ್ದೇಶ ಏನಪ್ಪ ಅಂದರೆ, ಇಪ್ಪತ್ತು ವರ್ಷದಿಂದ ಕೆಲಸ ಮಾಡ್ತಾ ಇದ್ರೂ ಒಬ್ಬ ವ್ಯಕ್ತಿಗೆ ಕೇವಲ ಹದಿನಾರು ಸಾವಿರ ರೂಪಾಯಿ ಸಂಬಳ ಕೊಡ್ತಾವ್ರೆ. ಎಲ್ಲಿ ಎಲ್ಲಿ ಎಲ್ಲಿದೆ ಹೇಳಿ ನೋಡೋಣ. ನಾವು ಏನು ಮಾಡಬೇಕು ಅಂದರೆ, ಬಂದಂಥ ನಾವೆಲ್ಲ ಒಟ್ಟಾಗಿ ಮಾತಾಡಿಕೊಂಡು ಮೊದಲು ನೌಕರರಿಗೆ ಸಂಬಳ ಜಾಸ್ತಿ ಮಾಡಬೇಕು. ಎರಡನೇದಾಗಿ ಆ ಒಂದು ಕಟ್ಟಡನ ನವೀಕರಿಸಬೇಕು. ಅಂದರೆ ಇವಾಗ ಮುಗಿತಾ ಬಂದಿದೆ, ಅದು ನಗ ನಗರ ಪಾಲಿಕೆ, ಅದು ಅದನ್ನು ನವೀಕರಿಸಬೇಕು. ಆಮೇಲೆ ಸೇ ನಮ್ಮ ದೆಹಲಿಯಿಂದ ಪ್ರಮಾಣ ಪತ್ರ ಬರ್ತಾ ಇದ್ದು ಅದು ನಿಲ್ಲಿಸಿದ್ದಾರೆ ಇವರು ಅವ್ಯವಹಾರ ನೋಡಿ, ಅದನ್ನು ಚಾಲನೆ ಮಾಡಬೇಕು.
ಕಟ್ಟಡವನ್ನು
ಎಲ್ಲ ಜಿಲ್ಲಾ ತಾಲೂಕು ಕೇಂದ್ರಗಳನ್ನ ನಾವು ಪುನಶ್ಚೇತನಗೊಳಿಸಿ ಒಂದು ಮಟ್ಟದಲ್ಲಿ ಒಳ್ಳೆ ಕೆಲಸ ಮಾಡಬೇಕು ಅಂತ ನಾವೆಲ್ಲ ಪ್ರಗತಿಪರ ತಂಡ ಹೋರಾಟ ಮಾಡಿ ಇವತ್ತು ಈ ಹೆಚ್ಚಿನ ಅಂಕಗಳನ್ನು ಗಳಿಸಿದ್ದೇವೆ.
ಪುನಶ್ಚೇತನ ಮಾಡಬೇಕು. ನಿಮ್ಮ ಹೆಸರು ಹೇಳಿ ಸರ್, ನಿಮ್ಮ ಹೆಸರು ಹೇಳಿ.
ನಮ್ಮ ಕಚೇರಿ ಬಂದು ಸೆಂಟ್ ಜಾನ್ ಆಂಬ್ಯುಲೆನ್ಸ್ ಇಂಡಿಯಾ ಕರ್ನಾಟಕ ರಾಜ್ಯ ಕೇಂದ್ರ. ಇದು ಸಂಪಂಗಿ ರಾಮನಗರ ಒಕ್ಕಲಿಗರ ಕಟ್ಟಡದ ಹಿಂಭಾಗದಲ್ಲಿದೆ.
ನಿಮ್ಮ ಹೆಸರು ಹೇಳಿ ಸರ್.
ಹಾಂ, ಎಸ್ ಶಿವರಾಮ್ ಅಂತ.
ಶ್ರೀರಾಮುಲು ಅಂತ.
ನಾನು ಶ್ರೀರಾಮುಲು ಅಂತ, Shri Yoginarayana Credit Cooperative Society president, I T I retired officer association secretary, Srinivasa Bali Sangha secretary. ಇದು ಸೆಂಟ್ ಜಾನ್ ಆಂಬ್ಯುಲೆನ್ಸ್ ಬಂದು an international body, all over the world ಎಲ್ಲ ಕಡೆ ಇದೆ. ಎಲ್ಲೆಲ್ಲಿ ಮನುಷ್ಯರು ಇದ್ರೋ ಅಲ್ಲೆಲ್ಲ ಇದೆ. ಆಮೇಲೆ ಇದಕ್ಕೆ ಡೆಲ್ಲಿನಲ್ಲಿ ಇದು ಹೆಡ್ ಆಫೀಸ್ ಇದೆ, ಸೆಕ್ರೆಟರಿ ಜನರಲ್ ಅದಕ್ಕೆ. ಆಮೇಲೆ ನಮ್ಮದೇ ಕರ್ನಾಟಕದಲ್ಲಿ ಕರ್ನಾಟಕ ಸೆಂಟ್ರು ಸಂಪಿಗಿನವರು ಹೆಡ್ಡು. ಇದರ ಅಂಡರ್ ಅಡಿಯಲ್ಲಿ ತಾಲೂಕ್ ಲೆವೆಲು, ಹೋಬ್ಳಿ, ಡಿಸ್ಟ್ರಿಕ್ಟ್ ಲೆವೆಲು ಎಲ್ಲೆಲ್ಲಿ ಟ್ರೈನಿಂಗ್ ಬೇಕು, ಹೋಮ್ ನರ್ಸಿಂಗ್ ಇರ್ಬೋದು, ಆ ಕಾರ್ಮಿಕರಿಗೆ ಇದಿರ್ಬೋದು, ಏನೋ ಫಸ್ಟ್ ಏಡ್ ಟ್ರೈನಿಂಗ್ ಇರ್ಬೋದು, ಮತ್ತು K S R T C, B M T C certificate, ನಮ್ಮ ಸರ್ಟಿಫಿಕೇಟ್ ಇಲ್ಲದೆ ಅವ್ರು ಕೆಲಸ ಕೊಡಲ್ಲ, ಮ್ಯಾಂಡೇಟ್ರಿ ಅದು.
ಮ್ಯಾಂಡೇಟ್ರಿ.
ಅದಾದಮೇಲೆ ಇದನ್ನು ಈಗಾಗಲೇ ಹೇಳಿದರೆ ಮತ್ತೆ ನಾನು ಅದನ್ನು ಇದು ಮಾಡೋಕ್ಕೆ ಮಾತಾಡೋಕ್ಕೆ ಹೋಗಲ್ಲ. ಏನಂತ ಕೇಳಿದ್ರೆ, ನಮ್ಮದು ಇಪ್ಪತ್ತು ವರ್ಷ ಸತತ ಹೋರಾಟ, ಈಗ ಎಲ್ಲದಕ್ಕೂ ಒಂದು ಅಂತ್ಯ ಇದೆ, ಈಗ ಅಂತ್ಯ ಬಂದಿದೆ. ಆದ್ದರಿಂದ ನಮಗೆ ಮುಖ್ಯವಾದದ್ದು ನಮ್ಮ ಗವರ್ನರನ್ನು ಮೀಟ್ ಭೇಟಿ ಮಾಡಿ ಮತ್ತು ಆ ಕಟ್ಟಡ ದುರಸ್ತಿ ದುರಸ್ತಿಯಲ್ಲಿದೆ, ಅದನ್ನು ನಾವು ಸರಿಪಡಿಸಿ ನವೀಕರಣ ಪಡಿಸಿ ಕಾರ್ಮಿಕರಿಗೆ ಏನು ಬರಬೇಕು, ಸುಮಾರು ಇಪ್ಪತ್ತು ಜನ ಇದ್ದಿದ್ದು ಬರೀ ಮೂರು ಜನ ಇದ್ದಾರೆ, ಅದನ್ನು ನವೀಕರಿಸಿ ಮತ್ತು ಅಲ್ಲಲ್ಲಿ ಅವರೇ ಆದ ಸರ್ಟಿಫಿಕೇಟ್ನ ಕೊಡ್ತಾ ಇದ್ದಾರೆ. ಅದಕ್ಕೆಲ್ಲ ಒಂದು ಅಂತ್ಯ ಕಂಡು ನಾವು ಒಂದೇ ಕಡೆ ಸರ್ಟಿಫಿಕೇಟು, ನಾವು ಪ್ರೊಫೆಷನಲ್ ಸರ್ಟಿಫಿಕೇಟ್ ಕೊಡ್ತೀವಿ, ಇದನ್ನು ಒರಿಜಿನಲ್ ಸರ್ಟಿಫಿಕೇಟ್ ಡೆಲ್ಲಿಯಿಂದ ಬರಬೇಕು. ಆದರೆ ಅದೆಲ್ಲ ಓವರ್ಲುಕ್ ಮಾಡಿ ಇವರು ಮಾಡ್ತಾ ಇದ್ದಾರೆ. ಎಲ್ಲದಕ್ಕೂ ಒಂದು ಮುಖ್ಯತ್ವ ನಮ್ಮದು, ನಮ್ಮ ನಾವು ಏನಿದೀವೋ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಟ್ರಾನ್ಸ್ಪರೆನ್ಸಿ ಇರುತ್ತೆ, ಡೆಡಿಕೇಶನ್ ಇರುತ್ತೆ, ಆನೆಸ್ಟಿ ಇರುತ್ತೆ. ಇದನ್ನು ನಾನು ತುಂಬ ಆಕ್ರೋಶದಿಂದ ಹೇಳ್ತಾ ಇದ್ದೀನಿ. ಅದನ್ನು ಯಾವುದೇ ಲೋಪದೋಷಗಳಿದೆ ಅದನ್ನು ಮುಂದುವರಿಸ್ತೀವಿ. Karnataka was the best centre in India ಅವಾಗ ಇಪ್ಪತ್ತು ವರ್ಷಕ್ಕೆ ಹಿಂದೆ. ಇದನ್ನು ಪ್ರಾರಂಭ ಮಾಡಿದ್ದು ನಮ್ಮ ನಾಲ್ಮಡಿ ಕೃಷ್ಣರಾಜ ಒಡೆಯರು. ಆಮೇಲೆ ಡಾ ಎಲ್ಲ ಡಾಕ್ಟರ್ಸು ಎಲ್ಲ ಡಾಕ್ಟರ್ಸು ಅವರೆಲ್ಲ ಓಡಿಸ್ಬಿಟ್ಟು ಇವ್ರು ಅನ್ಯಾಯ ಮಾಡಿ ಕುಂತ್ಕೊಂಡು ಅದನ್ನ ಮಾಡ್ತಾ ಇದ್ದಾರೆ. ನಾವು we will bring back the last glory. ಅವಾಗ ಏನು ಒಂದು ಒಳ್ಳೆ ಪೊಸಿಷನಲ್ಲಿ ಅದನ್ನು ತೊಗೊಂಡ್ಬರ್ತೀವಿ ಅಂತೇಳಿ ಇದರ ಇದರ ಮುಖಾಂತರ ನಾವು ಜನರಿಗೆ ಆಶ್ವಾಸನೆ ಕೊಡ್ತೀವಿ. ನಮಗೆ ಮತ ನೀಡಿ ಮತದಾರರಿಗೆ ಎಲ್ರಿಗೂ ಧನ್ಯವಾದಗಳನ್ನು ಎಲ್ಲರ ಪರವಾಗಿ ಅರ್ಪಿಸ್ತಾ ಇದ್ದೇನೆ. ಶ್ರೀರಾಮ್.
As the chairman of our beloved association, which was trying for the post, which is most important. As per the rules, we have to do the work. It was not done previously for about twenty years. Yes. We have to renew it and see that it works properly, and at the same time, it should uh, serve the humanity. That's all.
ನನ್ನ ಹೆಸರು ವೆಂಕಟಾಚಲ ಎಚ್ ಎಂ ಅಂತೇಳಿ. ನಾನು ಟ್ರೆಜರರ್ ಆಗಿ ಎಲೆಕ್ಟ್ ಆಗಿದ್ದೀನಿ. ಆ, ಒಳ್ಳೆ ಓಟ್ ತೊಗೊಂಡು ಕೂಡ ಗೆಲ್ಲಿಸಿದ್ದಾರೆ ನನ್ನ ಸ್ನೇಹಿತರುಗಳೆಲ್ಲ. ಆ, ಇದು ಕಳೆದ ಇಪ್ಪತ್ತು ವರ್ಷಗಳಿಂದ ಮಾಡಬಾರ್ದನ್ನು ಮಾಡಿ, ಅಕ್ರಮಗಳನ್ನ ನಡೆಸಿ, ಕಂಪ್ಲೀಟ್ ಸಂಸ್ಥೆಯ ಒಂದು ಏನೋ ಕ್ರಮ ಕ್ರಮವಾಗಿ ನಡೆಯುವಂಥದ್ದೇ ಈ ಪರಿಸ್ಥಿತಿ ಇರಲಿಲ್ಲ. ಆ ಒಂದು ಪರಿಸ್ಥಿತಿಗೆ ತಂದು, ಕೆಟ್ಟ ಪರಿಸ್ಥಿತಿ ತಂದು ನಿಲ್ಲಿಸಿದ್ದಾರೆ. ಅದನ್ನು ನಾವೆಲ್ಲ ಮ- ಅದೇ ಇವ್ರು ಹೇಳಿದಾಗ, ನನ್ನ ಸ್ನೇಹಿತರು ಹೇಳಿದಾಗೆ, ಅದನ್ನು ಹಳೆಯ ಗ್ಲೋರಿಗೆ ತಂದು ಅದನ್ನು ನಿಲ್ಲಿಸಿ ಮುಂದೆ ಅದನ್ನು ಸು ಸುವ್ಯವಸ್ಥೆಯಾಗಿ ನೋಡ್ಕೊಬೇಕು ನೋಡ್ಕೊಬೇಕು ನಡೆಸಬೇಕು ಅಂತೇಳಿ ನಾವೆಲ್ಲ ಪ್ರಮಾಣೀಕರಿಸಿ ಗೆದ್ದಿದ್ದೀವಿ sir.
Very nice, well said, super.
Okay sir.